ಅದ ಅಲ್ಲಿಗೆ ಹೋಗತ್ತಣ್ಣ ಜನಬಸ್ತ ಜೇಂಟ್ ನಾನು ಅದೇ ನೋಡಿದೆ ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ ಅಲ್ಲಮ್ಮ ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ

ಅಣ್ಣ ಈ ಕಡೆಯಿಂದ ಒಕ್ಕಟ್ರೆ ಆ ಕಡೆ ಹೊತ್ತು ಅಣ್ಣ ಹೋಗೋದೇನು ಅವಶ್ಯಕತೆ ಏನ್ ಬೇಡ ಅಣ್ಣ ಅದು ಬೇರೆ ನಾಟ್ರೇಳ್ತೇವೆ ಕುಡ್ದಿಲ್ಲ ಅಣ್ಣ

ಏ ಹತ್ತ ಅಪರಿಚಿತರೂ ಪಾಪ ನಾವು ಉಂಟು ಹಂಗೆ ಮೆಲ್ಲಕ್ ಬಣ್ಣ ಭಯ ಬಿಳ್ಬೇಡ ಭಯ ಬಳಿ ಭಯ ಬೀಳ್ ಭಯ ಬೀಳ್ಬೇಡಣ್ಣ ಭಯನ ಬಿಳಕ್

అణ హ అగ ఇట్రత బుకేంత ఫస్ట్ కట్గా ಇಲ್ಲಣ್ಣ ಇಲ್ಲು ಬಿದ್ದು ಎಪ್ಪಾ ನೀರಾಗ ನೀರಾಗ ಅದೇ ಹೋಗಿ ಇಡ್ಕಂಡ್ರ ಈಗ ಜಸ್ಟ್ ಬಂದ್ರಣ ಅವ್ರ ನಾವ್ ಮೇಲೆ ಮಸೂಳ ಹಂಗೆ ಅಣ್ಣ ಮತ್ತ ಕಾರ್ ಗಂಟ ಬಿಳಂಗ ಆಕೆ ಮಾಡಿದ್ರೆ ಹೇಳದ್ರ ಹಿಂಗ ಹೇಳ ಆರಾಮ ಆರಾಮ್ ಅಣ ಎಲ್ಲ ಟು ವಿಡಿಯೋ ಅದ ತಲೆಗಿಡ್ಸಿರ್ಬೇಡ ಎಲ್ಲಾನು ಸಾಕ್ಷಿ ಸಮಯದಲ್ಲಿರ್ಬೇಕು ಅಣ್ಣ ಈಗಿನ ಜನರೇಷನ್

ಈಗ ಬಂತು ನೀವ್ ಹೇಳ್ದಲ್ಲ ಎಲ್ಲರಿಗೇ ಬಿಟ್ಟ ಬಿದ್ದಾನಂತ ನೋಡ್ರಿ ದಬ್ಬಿ ಹೊಲ್ಲ ಮಾಡೋ ಅಷ್ಟೇ ಏನಾಗಿಲ್ಲ ಪುಣ್ಯಾತ್ಮಿತಿ ಏನ್ ಅಬ್ಸರ್ವ್ ಮಾಡಿದ್ರೆ